Hi friends, welcome back to my channel. Friends, ಇವತ್ತು ನಾನು ಮೀಶೋದಿಂದ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡಿದ್ದೆ. ಫ್ರಿಜ್ಗೆ ಮತ್ತು ಕಿಚನ್ಗೆ ಅಂತ ಹೇಳ್ಬಿಟ್ಟು ಕೆಲವೊಂದು ಐಟಮ್ಸ್ಗಳನ್ನ ತರಿಸ್ಕೊಂಡಿದ್ದೆ. ಆ ಒಂದು ಐಟಮ್ಗಳನ್ನು ರಿವ್ಯೂ ಮಾಡ್ತಾಯಿದ್ದೀನಿ. ತುಂಬಾ ಯೂಸ್ಫುಲ್ ಆದಂತಹ ಐಟಮ್ಸ್ ಇವು. ನಾವು ಯಾವುದೇ ಒಂದು ವಸ್ತುಗಳನ್ನ ಪರ್ಚೇಸ್ ಮಾಡೋದಕ್ಕಿಂತ ಮುಂಚೆ ಈ ಒಂದು ಮೀಶೋ ಆ್ಯಪಲ್ಲಿ ಫಸ್ಟು ರೇಟಿಂಗ್ಸ್ ನೋಡಬೇಕಾಗತ್ತೆ. ಫೋರ್ ಪಾಯಿಂಟ್ ಟೂ ಅಥವಾ ಫೋರ್ ಮೇಲಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಪ್ರಾಡಕ್ಟ್ಗಳು, ಪರವಾಗಿಲ್ಲ ಅಂತ. ರೇಟಿಂಗ್ಸ್ಗಳು, ರಿವ್ಯೂಗಳೆಲ್ಲ ನೋಡಿಬಿಟ್ಟು ಓದ್ಬಿಟ್ಟು ಅವುಗಳನ್ನ ನಾವು ಪರ್ಚೇಸ್ ಮಾಡಬೇಕಾಗತ್ತೆ. ಆವಾಗ ನಮಗೊಂದು ಒಳ್ಳೆ ಪ್ರಾಡಕ್ಟ್ಸ್ಗಳು ಸಿಗ್ತವೆ. ಹಾಗೆಯೇ ಪರ್ಚೇಸ್ ಮಾಡುವಾಗ ಆಲ್ ಇಶ್ಯೂ ಈಸಿ ರಿಟರ್ನ್ ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡು ಪರ್ಚೇಸ್ ಮಾಡಬೇಕಾಗುತ್ತೆ. ಇದರಿಂದ ನಮಗೇನಾದರೂ ಪ್ರಾಡಕ್ಟ್ ಇಷ್ಟ ಆಗಲಿಲ್ಲ, ಕ್ವಾಲಿಟಿ ಇಶ್ಯೂ ಏನಾದರೂ ಇದ್ದರೆ ರಿಟರ್ನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಬಹಳಷ್ಟು ಮಂದಿಗೆ ಈ ವಿಷಯ ಗೊತ್ತಿರುತ್ತೆ, ಬಟ್ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಮಾಹಿತಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ವಿಡಿಯೋ ಮಾಡುವ ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೂಲಕ ಮೊದಲು ಬರುತ್ತೆ. ನೋಡಿ, ಫಸ್ಟ್ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ಇದು six piece multipurpose desk organiser ಅಥವಾ ಟ್ರೇಗಳಿವು. ಇವನ್ನ ನಾವು ಫ್ರಿಜ್ಜಲ್ಲಿ ಅಥವಾ ಏನಾದರೂ ಪ್ಯಾಕೆಟ್ಗಳನ್ನೇನಾದರೂ ಸ್ಟೋರ್ ಮಾಡಿಡೋದಕ್ಕಾಗ್ಬೋದು, ಅಥವಾ ಕಿಚನಲ್ಲಿ ಏನಾದರೂ ಬಾಕ್ಸ್ಗಳೇನಾದರೂ ಸ್ಟೋರ್ ಮಾಡಿಡೋಕ್ಕಾಗುತ್ತೆ. ನೋಡಿ, ನಾನೊಂದು ಕತ್ರಿ, ಬಟ್ಟೆ ಎಲ್ಲ ಕಟ್ ಮಾಡ್ತೀವಲ್ಲ, ಒಂದು ಕತ್ರಿನ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದು ಮುಕ್ಕಾಲು ಪರ್ಸೆಂಟ್ ಅಷ್ಟು ಹೋಗುತ್ತೆ ಇದ್ರೊಳಗಡೆ, ಅಷ್ಟುದ್ದ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದ್ದಾವೆ. ಆರು ಪೀಸಲ್ಲಿದ್ದಾವೆ. ಕಲರು ಅಷ್ಟು ಸಖತ್ತಾಗಿದ್ದಾವೆ. ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಕಲರ್ಸು ಮತ್ತು ಡಿಸೈನ್ಸ್ ಎಲ್ಲ ತುಂಬಾ ಸೂಪರಾಗಿದ್ದಾವೆ. ನಾನು ಈ ಒಂದು ಕ ಆರ್ಗನೈಸರ್ಗಳನ್ನ ಡ್ರೆಸ್ಸಿಂಗ್ ಟೇಬಲ್ಗೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಜೋಡಿಸ್ಕೊಂಡ್ರೆ ಇದರಲ್ಲಿ. ಹಾಗೆ ಸೆಕೆಂಡ್ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ಇದು ನೋಡುವಾಗ ತುಂಬ ದೊಡ್ಡದಾಗಿದೆ ಅಂತ ಅನ್ನಿಸ್ತಿತ್ತು, ಬಟ್ ಸ್ವಲ್ಪ ಚಿಕ್ಕದಾಗಿದೆ ಇದು. ಒಂದು ಅರ್ಧ ಕತ್ತರಿ ಆಗುತ್ತೆ ಇದು ಒಂದು ಬಾಕ್ಸಲ್ಲಿ ಇಟ್ಟರೆ, ಅಷ್ಟಾಗಿ ಅಷ್ಟು ಉದ್ದ ಇದೆ ಅಷ್ಟೇ. ಇದು ನೋಡೋಕೆ ಮಾತ್ರ ತುಂಬ ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಕ್ವಾಲಿಟಿ ವೈಸು ಪರವಾಗಿಲ್ಲ, ಚೆನ್ನಾಗಿದೆ. ಬೇಕಿದ್ರೆ ನಾವು ಫ್ರಿಜ್ಜಿನಲ್ಲಿ ಡೋರಲ್ಲಿ ಏನಾದರೂ ಐಟಮ್ಸ್ ಇಡೋದಕ್ಕೆ ಆಗುತ್ತೆ. ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಇದ್ರ ರೇಟಿಂಗ್ಸ್ಗಳನ್ನೆಲ್ಲ ನಾನು ಸೈಡಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ. ರೇಟಿಂಗ್ಸು ಮತ್ತು ಅಮೌಂಟೆಲ್ಲ ಎಷ್ಟೆಷ್ಟಾಗಿದೆ ಈ ಒಂದು ಪ್ರಾಡಕ್ಟ್ಸ್ಗಳ್ದು ಅಂತ ಹೇಳ್ಬಿಟ್ಟು. ಇದು ಕೂಡ ಆರು ಪೀಸ್ ಬಂದಿತ್ತು ನನಗೆ. ಪ್ಯಾಕ್ ಆಫ್ ಸಿಕ್ಸ್ ಮತ್ತು ಪ್ಯಾಕ್ ಆಫ್ ಏಯ್ಟ್ ಬರುತ್ತೆ. ಸಿಕ್ಸ್ ತರಿಸ್ಕೊಂಡಿದ್ದೆ ನಾನು. ಹಾಗೆಯೇ ಮೂರನೇ ಪ್ರಾಡಕ್ಟ್ ಏನು ಅಂತ ನೋಡ್ಕೊಂಬರೋಣ.
ಇದು ಫ್ರಿಜ್ ಕವರು, ಫುಲ್ ಕವರ್ ಆಗುತ್ತೆ ಫ್ರಿಜ್ಜು. ಇದು one fi one eighty five litre ಆಗ್ಬೋದು ಅಥವಾ ಒನ್ ಏಯ್ಟಿ ಲೀಟರ್ಸ್ ಅಥವಾ ಒನ್ ನೈಂಟಿ ಲೀಟರ್ ಫ್ರಿಜ್ಗೆ ಸೂಟ್ ಆಗುತ್ತೆ. ಹಾಗೆಯೇ ಇದು ಮೆಟೀರಿಯಲ್ ಬಂದುಬಿಟ್ಟು ಫ್ಯಾಬ್ರಿಕ್ಕು. ಹಾಗೆಯೇ ನಾನು ನೆಕ್ಸ್ಟ್ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ನೋಡಿ, ಇದು ತುಂಬ ಚೆನ್ನಾಗಿದೆ. ಟ್ರೆಂಡಿಂಗಲ್ಲಿರೋಂಥ ಒಂದು ಸ್ಕ್ರಬ್ಬರ್ಗಳಿವು, ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿದೆ. ನೋಡಿ, ಈ ಥರ ಒಂದು ಗಿಫ್ಟ್ ವೋಚರು ಕೂಡ ಇರುತ್ತೆ. ಈ ಗಿಫ್ಟ್ ವೋಚರ್ ಬಗ್ಗೆ ನಿಮ್ಮದು ಒಪಿನಿಯನ್ ಏನಿದೆ ಅಂತ ಒಂದು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇವೆಲ್ಲ ಸ್ವಲ್ಪ ಫ್ರಾಡ್ ಅನಿಸುತ್ತೆ ನನಗೇನೋ. ಇವೆಲ್ಲ ಫೈವ್ ಸ್ಟಾರ್ ರೇಟಿಂಗೋಸ್ಕರ ಈ ರೀತಿ ಕ್ಯಾಶ್ ಬ್ಯಾಕ್ ಆಫರ್ ಕೊಟ್ಟಿರ್ತಾರೆ ಅಷ್ಟೇ. ನಿಮ್ಮ ಒಪಿನಿಯನ್ ಏನಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಟ್ವೆಂಟಿ ಇದೆ ಫುಲ್ಲು, ಟೋಟಲ್ಲು ಟ್ವೆಂಟಿ ಇದೆ ಈ ಒಂದು ಸ್ಕ್ರಬ್ಬರ್ಗಳು. ನೋಡಿ, ತುಂಬಾ ಚೆನ್ನಾಗಿದೆ, ಪರವಾಗಿಲ್ಲ ಅನ್ನಿಸ್ತು. ಮತ್ತು ಪಾತ್ರೆ ಎಲ್ಲ ತೊಳೆಯೋದಕ್ಕಾಗ್ಬೋದು ಅಥವಾ ವಾಲ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ರಫ್ ಏನಿಲ್ಲ, ಅಷ್ಟೊಂದು ರಫ್ ಇಲ್ಲ ಇದು, ತುಂಬ ಸಾಫ್ಟಾಗಿದೆ. ನಾವು ಸ್ಕ್ರಬ್ಬರೆಲ್ಲ ಯೂಸ್ ಮಾಡ್ತೀವಲ್ಲ, ತುಂಬ ಕೈಗೆಲ್ಲ ಚುಚ್ತಾ ಇರುತ್ತೆ. ಇದು ಸಾಫ್ಟಾಗಿದೆ, ಪರವಾಗಿಲ್ಲ, ಕ್ಲೀನ್ ಮಾಡೋಕ್ಕೆಲ್ಲ ಚೆನ್ನಾಗಿದೆ ಅನ್ನಿಸ್ತು. ನೋಡೋಣ ಯೂಸ್ ಮಾಡಿದ್ಮೇಲೆ ಹೇಗಿದೆ ಅಂತ. ನೆಕ್ಸ್ಟು ನಾನು ಈ ಒಂದು ಪ್ರಾಡಕ್ಟ್ಗಳ ರಿವ್ಯೂನ ಕೊಡ್ತೀನಿ. ತುಂಬಾ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟು. ಪ್ಯಾಕ್ ಆಫ್ ಟ್ವೆಂಟಿ ಇತ್ತು, ನೂರ ಹನ್ನೆರಡು ರೂಪಾಯಿ ಟ್ವೆಂಟಿ, ಪರವಾಗಿಲ್ಲ, ವರ್ತ್ ಅಂತಲೇ ಹೇಳ್ಬೋದು. ನಮ್ಮದು ನೆಕ್ಸ್ಟ್ ಪ್ರಾಡಕ್ಟ್ ಏನು ಅಂತ ನೋಡೋಣ. ನಾನು ನೆಕ್ಸ್ಟು ಫುಡ್ ಸ್ಟೋರೇಜ್ ಕಂಟೈನರ್ನ ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್. ಪ್ಯಾಕ್ ಆಫ್ ಸಿಕ್ಸ್ ಇರುತ್ತೆ. ಮತ್ತು ಇದಕ್ಕೆ ಇದ್ರ ಜೊತೆಗೆ ನಮಗೆ ಸಿಕ್ಸ್ ಜಿಪ್ ಲಾಕ್ ಬ್ಯಾಗ್ಸ್ ಬೇರೆ ಫ್ರೀಯಾಗಿ ಬರುತ್ತೆ. ತುಂಬ ಚೆನ್ನಾಗಿದೆ, ಪರವಾಗಿಲ್ಲ, ಕ್ವಾಲಿಟಿ ವೈಸ್ ಪರವಾಗಿಲ್ಲ. ಮತ್ತು ಸ್ವಲ್ಪ ಐಟಮ್ಸ್ ಜಾಸ್ತಿ ಹಿಡಿಯಲ್ಲ ಫ್ರೆಂಡ್ಸ್, ಅದೊಂದು ಬೇಜಾರಾಗುತ್ತೆ. ನೋಡಿ, ಒಂದು ಅರ್ಧ ಕೆ ಜಿ ಹಿಡಿಬೋದು ಅಷ್ಟೇ ಒಂದೊಂದು ಬಾಕ್ಸಲ್ಲಿ. ನೋಡಿ, ಜಿಪ್ ಲಾಕ್ ಕವರ್ ಬೇರೆ ಫ್ರೀ ಇತ್ತು ಇದ್ರೊಳಗಡೆ. ಇದು ನೂ ಇನ್ನೂರ ತೊಂಬತ್ತೆಂಟು ರೂಪಾಯಿಗೇನೋ ಸಿಕ್ತು. ರೇಟಿಂಗ್ಸು ಪರವಾಗಿಲ್ಲ, ಫೋರ್ ಪಾಯಿಂಟ್ ಟೂ ಇತ್ತು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ ಈ ಒಂದು ಜಿಪ್ಲಾಕ್ ಕವರು. ಒಂದೊಂದು ಕೆ ಜಿ ಅಷ್ಟು ಹಿಡಿಯುತ್ತೆ. ಕಾಳುಗಳಾಗ್ಬೋದು ಅಥವಾ ತರಕಾರಿಗಳೇ ಆಗ್ಬೋದು ಹಾಕೋಬೋದು. ತುಂಬ ನೀಟಾಗಿರುತ್ತೆ. ಫ್ರಿಜ್ಗೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಒಂದು ಕೆ ಜಿ ಆಗೋಷ್ಟು ಹಿಡಿಯುತ್ತೆ ಒಂದು ಕವರ್ಗಳು. ಮತ್ತು ಇನ್ನೊಂದು ಈ ಬಾಕ್ಸಲ್ಲಿ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, ನಾವು ಫ್ರಿಜ್ಜಲ್ಲೆಲ್ಲ ಸ್ಟೋರ್ ಮಾಡಿಟ್ಟಾಗ ತರಕಾರಿಗಳಾಗ್ಬೋದು ಅಥವಾ ಸೊಪ್ಪುಗಳೆಲ್ಲ ತ ನಾವು ಇದನ್ನು ಸ್ಟೋರ್ ಮಾಡಿಟ್ಟಾಗ ಕೆಳಗಡೆ ನೀರಂಥದ್ದು ಸ್ಟೋರ್ ಆಗುತ್ತೆ. ಅದನ್ನು ತೆಗೆದ್ಬಿಟ್ಟು ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಕೆಳ ಕೆಳಗಡೆ ಈ ಥರ ಒಂದು ಟ್ರೇ ಕೊಟ್ಟಿದ್ದಾರೆ. ಈ ಒಂದು ಬಾಕ್ಸ್ ಕೆಳಗಡೆ ಬರುತ್ತೆ ಅದು ಫುಲ್ಲು. ಮತ್ತು ಅದು ಸ್ವಲ್ಪ ಸ್ಪೇಸ್ ಕೂಡ ಸ್ಪೇಸ್ ಕೂಡ ಇದೆ ನೋಡ, ಟ್ರೈನಲ್ಲಿ ನೋಡ್ತಾ ಇದ್ರಲ್ಲ ನೀವು ವಿಡಿಯೋದಲ್ಲಿ. ನೋಡಿ, ಅದು ಸ್ವಲ್ಪ ಗ್ಯಾಪ್ ಬರುತ್ತೆ. ಕೆಳಗಡೆ ನೀರಂಥದ್ದು ಸ್ಟೋರ್ ಆದಾಗ ಮೇಲೆ ವೆಜಿಟೇಬಲ್ಸ್ ಇರುತ್ತೆ, ಕೆಳಗಡೆ ನೀರು ಸ್ಟೋರ್ ಆಗಿರುತ್ತೆ. ಆವಾಗ ನಾವು ಬೇಕಾದ್ರೆ ಅದನ್ನು ಹೊರಗಡೆ ಹಾಕ್ಬಿಟ್ಟು ನೀರನ್ನೆಲ್ಲ ಶೋಧಿಸ್ಬಿಟ್ಟು ನೀಟಾಗಿ ಇಟ್ಕೋಬೋದು. ಆವಾಗ ತರಕಾರಿಗಳು ಕೂಡ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಒಂದು ಟ್ರೇಗಳನ್ನ ತರಿಸ್ಕೊಂಡೆ, ಈ ಬಾಕ್ಸ್ಗಳನ್ನ. ನೆಕ್ಸ್ಟ್ ಪ್ರಾಡಕ್ಟ್ನ ನೋಡ್ಕೊಂಬರೋಣ. ಇದು ಕಿಚನ್ ಕ್ಲೀನರು, ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ ಅದ್ರ ಮೇಲೆ. ಮತ್ತು ಟೈಲ್ಸ್ ಎಲ್ಲ ಒಂದು ಹತ್ತು ವರ್ಷದ ಡರ್ಟ್ ಏನಾದರೂ ಇದ್ರೆ ರಿಮೂವ್ ಆಗುತ್ತೆ ಅಂತ ಅಂದ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಹಾಗೆ ಇದ್ರ ಜೊತೆಗೆ ಒಂದು ಗಿಫ್ಟ್ ವೋಚರ್ ಕೂಡ ಇದೆ. ಕೆಲವೊಂದು ಅಂದರೆ ಆವಾಗಲೇ ನಾನು ಸ್ಕ್ರಬ್ಬರ್ ತೋರಿಸಿದ್ನಲ್ಲ, ಅದರಲ್ಲೂ ಕೂಡ ಈ ರೀತಿ ಇತ್ತು. ಇದೆಲ್ಲ ಸ್ವಲ್ಪ ಫ್ರಾಡು ಫ್ರೆಂಡ್. ಏನಂತಂದರೆ ಫೈವ್ ಸ್ಟಾರ್ ಕೊಡಿ, ಆಮೇಲೆ ಅದಕ್ಕೆ ಅಮೌಂಟ್ ಒಂದು twenty rupees thirty rupees cash back ಬರುತ್ತೆ ಅಂತ ಆಮೇಲೆ ಆಮೇಲೆ ಕ್ಯಾಶ್ ಬ್ಯಾಕ್ ಅಮೌಂಟೆಲ್ಲ ವಾಪಸ್ ಬರುತ್ತೆ ಅಂತ ಅಂದ್ಬಿಟ್ಟು ಕೊಟ್ಟಿರ್ತಾರೆ. ಬಟ್ ಅದೆಲ್ಲ ಸುಳ್ಳು ಅಂತ ಅನ್ಕೊತೀನಿ. ನಿಮ್ಗೇನಾದರೂ ಯಾರಿಗಾದ್ರೂ ಅಮೌಂಟ್ ಆ ಥರ ಏನಾದರೂ ಬಂದಿದ್ದರೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ರೀತಿ ಸ್ಪ್ರೇ ಬಾಟ್ಲು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಇದು ತ್ರೀ ಪಾಯಿಂಟ್ ಏಯ್ಟ್ ಇತ್ತು ರೇಟಿಂಗ್ಸು. ನೋಡೋಣ ಕ್ವಾಲಿಟಿ ಹೇಗಿದೆ ಅಂತ ಮೆನ್ಷನ್ ಮಾಡ್ತೀನಿ. ನೂರ ಎಂಟು ರೂಪಾಯಿಗೇನೋ ಇತ್ತದು. ನೆಕ್ಸ್ಟ್ ಪ್ರಾಡಕ್ಟ್ನ ನೋಡ್ಕೊಂಬರೋಣ. ಇದು storage box pack of three ಇತ್ತು ಫ್ರೆಂಡ್ಸ್, ಮಲ್ಟಿ ಕಲರಲ್ಲಿ. ಮತ್ತು ಮಲ್ಟಿಪರ್ಪಸ್ ಆಗಿ ನಾವು ಇದನ್ನು ಯೂಸ್ ಮಾಡ್ಬೋದು. ನೋಡೋದಕ್ಕೆ ಸ್ವಲ್ಪ ದೊಡ್ಡದಾಗೆ ಕಾಣ್ತಾ ಇತ್ತು, ಬಟ್ ಇದು ಸ್ವಲ್ಪ ಚಿಕ್ಕದಾಗೇ ಇದೆ. ಒಂದು ಎರಡು ಕೆ ಜಿ ಆಗೋಷ್ಟು ಹಿಡಿಯುತ್ತೆ. ಈರುಳ್ಳಿ ಅಥವಾ ಆಲೂಗಡ್ಡೆ ಏನಾದರೂ ಸ್ಟೋರ್ ಮಾಡಿಡೋಕ್ಕಾಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಅಥವಾ ನೀವು ಏನಾದರೂ ಡ್ರೆಸ್ಸಿಂಗ್ ಟೇಬಲ್ಗೆ ಅಂತ ಹೇಳ್ಬಿಟ್ಟು ಇಟ್ಕೊಳ್ಳೋಕೆ ಹೋದರೆ ಬಳೆಗಳಂತೆ ಕ್ಲಿಪ್ಪು ಆ ಥರ ಏನಾದರೂ ಇಟ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಅಥವಾ ಮಕ್ಕಳ ಒಂದು ಎಜುಕೇಷನಲ್ ಪರ್ಪಸ್ ಆಗಿ ಸ್ಟೇಷನರಿ ಐಟಮ್ಸ್ ಎಲ್ಲ ಸ್ಟೋರ್ ಮಾಡಿಡೋಕ್ಕೂ ಕೂಡ ಆಗುತ್ತೆ. ನೋಡಿ, ಇಷ್ಟುದ್ದ ಇದೆ. ವೆಜಿಟೇಬಲ್ಸ್ ಇಡ್ತೀನಿ ಅಂದರೆ ಒಂದು ಒಂದೆರಡು ಕೆ ಜಿ ಅಷ್ಟು ಆರಾಮಾಗಿ ಇಡ್ಬೋದು. ಔಟ್ಸೈಡ್ ಫ್ರಿಡ್ಜ್ ಅಂದರೆ ಫ್ರಿಜ್ಜಲ್ಲಿ ಇಡೋಕ್ಕಾಗಲ್ಲ, ಔಟ್ಸೈಡ್ ಫ್ರಿಜ್ಜಲ್ಲಿ ಇಟ್ಕೋಬೋದು, ಚೆನ್ನಾಗಿರುತ್ತೆ. ಕ್ವಾಲಿಟಿ ವೈಸ್ ಸಖತ್ತಾಗಿದೆ ಫ್ರೆಂಡ್ಸ್ ಇದು ಒಂದು. ಮತ್ತು ರೇಟಿಂಗ್ಸ್ ಬಂದುಬಿಟ್ಟು ಫೋರ್ ಪಾಯಿಂಟ್ ಟೂ ಇತ್ತು. ರೇಟಿಂಗ್ಸ್ ಚೆನ್ನಾಗಿರುತ್ತೆ. ಫೋರ್ ಪಾಯಿಂಟ್ ಟೂ ಅಂತ ಹೇಳಿದ್ರೆ ಪರವಾಗಿಲ್ಲ, ಐಟಮ್ಸ್ ಚೆನ್ನಾಗಿದೆ ಅಂತ ಅರ್ಥ. ಟೂ ನೈಂಟಿ ಏಯ್ಟ್ ರುಪೀಸ್ಗೆ ಮೂರು ನಮಗೆ ಬಾಕ್ಸ್ ಬಂದಿದ್ದಾವೆ. ಇದರಲ್ಲಿ ಸ್ವಲ್ಪ ಕಡಿಮೆ ರೇಟಲ್ಲೂ ಇರುತ್ತೆ, ಬಟ್ ನೋಡ್ಕೊಂಡು ತೊಗೋಬೇಕಾಗತ್ತೆ. ಈಸಿ ರಿಟರ್ನ್ ಇರೋದು ನೋಡಿಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ಪರವಾಗಿಲ್ಲ, ನನಗೆ ಇದು ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ಇದು ಕಲರ್ ಚೆನ್ನಾಗಿದೆ, ಹಾಗೆಯೇ ಕ್ವಾಲಿಟಿ ವೈಸು ಸಖತ್ತಾಗಿದೆ. ಈ ಒಂದು ಪ್ರಾಡಕ್ಟ್ಗಳು ನಾವೇನಾದರೂ ಔಟ್ಸೈಡ್ ತೊಗೋಬೇಕು ಅಂದರೆ ಒಂದಕ್ಕೇ ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಕೊಡಬೇಕಾಗತ್ತೆ. ಪರವಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ ಅದು. ನೆಕ್ಸ್ಟು ನಾನು ಫ್ರಿಜ್ ಮ್ಯಾಟ್ಗಳನ್ನ ತರಿಸಿದೆ. ಸೆಟ್ ಆಫ್ ಫೋರ್ ಬರುತ್ತೆ ಇದು. ಇದ್ರ ಮೇಲೆ ಕವರು ಕೂಡ ಸಿಗುತ್ತೆ, ಬಟ್ ನಾನು ಬರೀ ಮ್ಯಾಟ್ ಮಾತ್ರ ತರಿಸ್ಕೊಂಡಿದ್ದೆ. ಯಾಕಂದರೆ ಕವರು ಫುಲ್ ಫ್ರಿಜ್ ಕವರ್ ಆಗಂತ ತರಿಸ್ಕೊಂಡಿದ್ನಲ್ಲ, ಅದೇ ಒಂದು ಕಲರಲ್ಲಿ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಬ್ಲೂ ಕಲರಲ್ಲೇ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದೇ ಕಲರ್ ಬಂದಿದೆ. ತುಂಬ ಚೆನ್ನಾಗಿದೆ ಕಲರು ಮತ್ತು ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದ್ದಾವೆ. ನಾಲ್ಕಿದ್ದಾವೆ.
ನೋಡಿ, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫುಲ್ ಕವರ್ಗೆ ಮ್ಯಾಚ್ ಆಗುತ್ತೆ ಅಂತ ಆ ಕಲರ್ ತೋರಿಸ್ಕೊಂಡಿದ್ದೀನಿ. ಇದರಲ್ಲಿ ತುಂಬ ಕಲರ್ ಸಿಗುತ್ತೆ. ಅಂದರೆ ಫ್ರಿಜ್ ಕ್ಲೀನಾಗಿರುತ್ತೆ ಇವತ್ತರ ಮ್ಯಾಟ್ಗಳನ್ನ ಹಾಕ್ಕೊಂಡು ನಾವು ಯೂಸ್ ಮಾಡಿದ್ರೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಇದು ಕಿಚನ್ ಮ್ಯಾಟು. ಬೇಕಿದ್ದರೆ ಎಲ್ಲಾದರೂ ಕಿಚನ್ ಕೌಂಟರ್ ಟಾಪ್ ಮೇಲೆ ಹಾಕ್ಬೋದು, ಅಥವಾ ಶೆಲ್ಫ್ಗಳ ಮೇಲೆ ಹಾಕ್ಬೋದು, ಅಥವಾ ಈ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಹಾಕ್ಬೋದು, ಅಥವಾ ಯಾವುದಾದ್ರು ಶೆಲ್ಫ್ ಮೇಲಾದರೂ ಹಾಕ್ಬೋದು, ನೀಟಾಗಿರುತ್ತೆ. ಮತ್ತು ಫ್ರಿಜ್ಜಲ್ಲೂ ಕೂಡ ಈ ರೀತಿ ಕಟ್ ಮಾಡಿಬಿಟ್ಟು ಒಂದು ಸಿಸರ್ ಅಥವಾ ಒಂದು ನೈಫಿಂದ ಕಟ್ ಮಾಡಿಬಿಟ್ಟು ಇದನ್ನು ನೀಟಾಗಿ ನಮ್ಗೆ ಯಾವ ಸೈಜ್ಗೆ ಬೇಕಾ ನೋಡಿಕೊಂಡು ನೀಟಾಗಿ ಅರೇಂಜ್ ಮಾಡ್ಕೋಬೋದು. ಮೆಟೀರಿಯಲ್ ಬಂದುಬಿಟ್ಟು ಇದು ಪಿ ವಿ ಸಿ. ಇದು ಹ್ಯಾಂಡ್ ವಾಷಬಲ್ ಅಂತ ಹಾಕಿದ್ದಾರೆ. ನೋಡೋಣ ಹೇಗೆ ಬಳಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲು. ಇಷ್ಟು ಪ್ರಾಡಕ್ಟ್ಗಳನ್ನ ತರಿಸ್ಕೊಂಡಿದ್ದೆ ಫ್ರೆಂಡ್ಸ್. ಪ್ಯಾಕಿಂಗು ಎಲ್ಲ ತುಂಬ ಚೆನ್ನಾಗಿದೆ, ಎಲ್ಲ ಒಂದು ಒಳ್ಳೆ ಕಂಡೀಷನಲ್ಲಿ ಬಂದಿದೆ ಇವೆಲ್ಲ ಪ್ರಾಡಕ್ಟ್ಸ್ಗಳು. ಇಷ್ಟು ಪ್ರಾಡಕ್ಟ್ಗಳನ್ನ ನಾನು ಮೀಶೋದಿಂದ ಪ ಪರ್ಚೇಸ್ ಮಾಡಿದ್ದೆ ಫ್ರೆಂಡ್ಸ್. ಈ ಒಂದು ಪ್ರಾಡಕ್ಟ್ಗಳನ್ನೆಲ್ಲ ನಾನು ಫ್ರಿಜ್ಜಲ್ಲಿ ಆರ್ಗನೈಸ್ ಮಾಡಿದ್ಮೇಲೆ ಮೊದಲು ಹೇಗೆ ಕಾಣಿಸ್ತಿತ್ತು, ಇವೆಲ್ಲ ಆರ್ಗನೈಸ್ ಮಾಡಿದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನೋಡಿಸ್ತೀನಿ. ಹಾಗೆಯೇ ಈ ಒಂದು ಕಿಚನ್ ಕ್ಲೀನರು ಮತ್ತು ಸ್ಕ್ರಬ್ಬರ್ ಇದೆಯಲ್ಲ, ಅದು ವರ್ತಾ ಪರವಾಗಿಲ್ವಾ ಇಲ್ವಾ ಅಂತ ಕೂಡ ನಾನು ನಿಮ್ಮ ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಎಲ್ಲ ಪ್ರಾಡಕ್ಟ್ಸ್ಗಳು ತುಂಬ ಚೆನ್ನಾಗಿದೆ. ನಾನು ಅದಕ್ಕೆ ಯಾವುದೇ ಒಂದು ಪ್ರಾಡಕ್ಟ್ನ ರಿಟರ್ನ್ ಆಗ್ತಾಯಿಲ್ಲ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ. ಹಾಗೆಯೇ ಮತ್ತಷ್ಟು ವೀಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಮತ್ತಷ್ಟು ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ಬರುತ್ತೆ. ಮತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ thank you so much.